ಸ್ವಂತ ತಾಯಿ, ನಾನು ಕೆಲವ್ರನ್ನ ನೋಡಿದೀನಿ, ಇಲ್ಲ ಅಂತಲ್ಲ. ಕೆಲವರು ಏನಾಗುತ್ತೆ ಅಂದರೆ ಯಾರೋ ಒಬ್ರು ಮಾಡೋದ್ರಿಂದ ಎಲ್ಲರೂ ಇದಾಗ್ತಾರೆ. ಸ್ವಂತ ತಾಯಿ ನನ್ನ ಮಗಳಲ್ಲ ಅಂತ ಕರ್ಕೊಂಬಂದು ಬಿಟ್ಬಿಟ್ಟು ಹೋಗ್ತಾಳೆ ತೀರ್ಥಹಳ್ಳಿ ಅವಳು. ಆ್ಯಕ್ಚುಲಿ ಒಂದು ವರ್ಷ ಇವ್ರ ತಾಯಿ ಬಂದಿರಲ್ಲ, ಅವಳು ಬಂದಿದ್ದರೆ ತಾಯಿ, ಅವಳು ತಾಯಿ ಅಲ್ಲ ಅಂತ ಬಿಟ್ಬಿಟ್ಟು ಹೋಗ್ತಾಳೆ. ಅವಳಿಗೆ ಬಟ್ಟೆ ಹಾಕ್ಕೊಳಕ್ಕೆ ಬರಲ್ಲ. ನೋಡ್ತಾ ಇದ್ದೀರಾ ನೀವೇ ಆ ಹುಡುಗಿ ಪರಿಸ್ಥಿತಿ ಏನು ಅಂತ. ಅವಳಿಗೆ ಯಾವಾಗಲೂ ನಾವು ಮೈ ತುಂಬ ಬಟ್ಟೆ ಹಾಕಿರ್ತೀವಿ. ಯಾವ ಅವಳಿಗೆ ಒಂದು ಡೇಟ್ ಆದರೂ ಒಂದು ಹುಡುಗಿಗೆ ಗೊತ್ತಾಗಲ್ಲ, ಬಟ್ಟೆ ಹೆಂಗೆ ಹಾಕೋಬೇಕು ಗೊತ್ತಾಗಲ್ಲ. ಬರೀ ಒಂದು ಊಟ ಒಂದು ಮಾಡ್ತಾಳೆ. ಈಗ ಒಂಚೂರು ಪರವಾಗಿಲ್ಲ, ಚೆನ್ನಾಗಿ ಆಗಿದ್ದಾಳೆ. ಬಂದು ಎರಡು ವರ್ಷ ಆಗ್ತಾ ಇದೆ ಅವಳು. ಒಂದು ವರ್ಷದ ಎಂಟು ತಿಂಗಳೇನೋ ಆಯ್ತು ಇವಳು ಬಂದು. ಸ್ವಂತ ತಾಯೇ ಕರ್ಕೊಂಬಂದು ಬಿಟ್ಟು ಹೋಗ್ತಾರೆ. ಇತ್ತೀಚೆಗೆ ಅವ್ರ ತಾಯಿ ಬರ್ತಾರೆ, ನಾ ಕರ್ಕೊಂಡು ಹೋಗ್ತೀನಿ ಅಂತ. ಯಾತಕ್ಕೆ ಅಂತಂದರೆ ಈ ಹುಡುಗಿ ಹೆಸರಲ್ಲಿ ಒಂದು ಎಕರೆ ಜಮೀನಿದೆ, ಮನೆ ಇದೆ, ಅದ್ಯಾವುದೋ ಗೌರ್ಮೆಂಟಿಂದ ಕೊಟ್ಟಿರೋ ಆ ಮನೆನ ಇವರ ತಾಯಿ ಅಣ್ಣನ ಮಗನಿಗೆ ಮದುವೆ ಮಾಡಿ ಕರ್ಕೊಂಡು ಹೋಗ್ಬೇಕು ಅನ್ನೋ ಉದ್ದೇಶಕ್ಕೆ ಬರ್ತಾರೆ.
ಹ್ಮ್ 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 ಹ್ಮ್
ಆವಾಗ ನಾನು ಲೈವ್ ಮಾಡಿದಾಗ ಎಲ್ಲರೂ ಕಳಿಸ್ಬೇಡಿ ಅಂತ ಹೇಳ್ತಾರೆ. ಸದ್ಯಕ್ಕೆ ನಾವು ಕಳಿಸ್ಕೊಟ್ಟಿಲ್ಲ. ಅವಳು ಹುಷಾರಾದ್ಮೇಲೆ ಬೇಕಾದ್ರೆ ಅವ್ರು ಇಲ್ಲೇ ಬಂದು ಮದುವೆ ಮಾಡಲಿ, ನಮಗೇನಿಲ್ಲ, ಇನ್ನೂ ಚೆನ್ನಾಗೇ ಮಾಡಿ ಕಳಿಸ್ತೀವಿ. ಒಂದು ಗ್ರಿಪ್ ಇರುತ್ತೆ. ಎರಡು ದಿನ ಚೆನ್ನಾಗಿರೋರ ಹತ್ರ ಸಂಸಾರ ಮಾಡೋದೇ ಕಷ್ಟ. ಇನ್ನು ಈ ಹುಡುಗಿಗೆ ಏನೋ ಗೊತ್ತಿಲ್ದಿದ್ದವಳಿಗೆ ಏನು ಮಾಡಬೇಕು? ಅದಕ್ಕೆ ನಾವು ಇನ್ನೂ ಕಳಿಸಿಲ್ಲ. ಅವಳೊಂಚೂರು ಚೆನ್ನಾಗಾದರೆ ಖಂಡಿತ ಕಳಿಸ್ಕೊಡ್ತೀವಿ.
ಅವಳ ಮೆಂಟಲ್ ಕಂಡೀಷನ್ ಚೆನ್ನಾಗಿದ್ಯಾ?
ಏನಿಲ್ಲ, ನೀವೇನಾರ ಮಾತಾಡಿ ಅವಳು ಆಗ್ತಿರ್ತಾಳೆ. ಕೆ ನೀವು ಮಾತಾಡ್ಬೋದು, ಅವಳೇ ಹೇಳ್ತಾಳೆ.
ಓಕೆ, ನಿನ್ನ ಹೆಸರೇನು ಪುಟ? ಹಾಂ, ಪ್ರತೀಕ್ಷಾ. ಓದಿದ್ಯಾ ಏನಾದರೂ? ಎಜುಕೇಶನ್ ಮಾಡಿದ್ಯಾ? ಗೊತ್ತಿಲ್ಲ. ನಿಮ್ಮ ಅಪ್ಪ ಅಮ್ಮನ ಹೆಸರು ಗೊತ್ತಾ?
ಯಾವುದು ನೀನು ನನ್ನನ್ನು ನೋಡ್ಕೊಂಡು ಹೇಳ್ಬೇಡ, ಅವ್ರನ್ನೇ ನೋಡ್ಕೊಂಡು ಹೇಳ್ಬೇಕು.
ಹೋಗ್ಲಿ, ನಿಮ್ಮಮ್ಮ ಅಪ್ಪನ ಹೆಸರು ಗೊತ್ತಾ? ಅಪ್ಪ ಅಮ್ಮನ ಹೆಸರು ಗೊತ್ತಾ? ಅಮ್ಮ ಇದ್ದಾರೆ.
ಯಾರು ಕರ್ಕೊಂಬಂದ್ಬಿಟ್ಟಿತ್ತು?
ಈಗ ಈಗ ನಿಮ್ಮನ್ನ ಇಲ್ಲಿ ಕರ್ಕೊಂಬಂದು ಬಿಟ್ಟಿದ್ಯಾರು? ಹೆಂಗ್ ಬಂದ್ರಿ ಹೇಳಪ್ಪ?
ಚಿಕ್ಕಮ್ಮ ತಂದೆ.
ಚಿಕ್ಕಮ್ಮ. ಓಕೆ, ಈಗ ನಿಮ್ಮ ಮನೆಯವ್ರು ಕರೀತಾ ಇದಾರಂತೆ, ಹೋಗ್ತೀಯಾ? ಮದುವೆ ಮಾಡ್ತಾರಂತಲ್ಲ, ಹೋಗ್ತೀಯಾ ಅಥವಾ ಇವರೇ ಚೆನ್ನಾಗಿ ನೋಡ್ಕೋತಾ ಇದ್ದಾರಾ? ಹೋಗ್ತೀಯಾ?
ಹ್ಮ್
ಅಲ್ಲ, ಅದು ಅವ್ರವ್ರ ಡಿಸಿಷನ್ಸು, ಬಟ್ ಇಲ್ಲಿವರೆಗೂ ಸಾಕಿರ್ತೀರಲ್ಲ ಏನು?
ಬಟ್ ಚೆನ್ನಾಗಿದ್ರೆ ಪರವಾಗಿಲ್ಲ ಮೇಡಮ್, ನಮಗೂ ಸಂತೋಷ.
ಓಕೆ,
ಯಾರು ಇಟ್ಕೊಳ್ತಾರೆ ಎರಡು ದಿನದ ಕತೆ ಇದೆಲ್ಲ?
ಹಾಂ,
ಯಾಕೆಂದರೆ ಬಟ್ಟೆ ಹಾಕ್ಕೊಳ್ಳೋಕ್ಕೆ ಬಲ್ದಿದ್ದವ್ರು ಮದುವೆ ಮಾಡೋಕ್ಕೆಲ್ಲ ಆಗುತ್ತೆ.
ಇವ್ರು ಅವಾಗಿಂದ ಒಬ್ಬರೇ ಮಾತಾಡ್ತಾರೆ.
ಅದೇ ಇವ್ರದೊಂದು ನೋಡಿ, ದಯವಿಟ್ಟು ಅದೇನೋ ಗೊತ್ತಿಲ್ಲ ನನಗೆ. ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ ಸ್ಟೇಷನ್. ನಿನ್ನ ಹೆಸರೇನಮ್ಮ?
ಮಾಲ.
ಎಲ್ಲಿಂದ ಬಂದೆ ನೀನು?
ನಾನು ಈ ಪಕ್ಕದ ರೋಡಲ್ಲೇ ಇರೋದು.
ಹೌದಾ? ಯಾಕೆ ಬಂದೆ?
ಯಾಕಂದ್ರೆ ನೀವು ಏನಕ್ಕೆ ಬಂದ್ರಿ ಹೇಳಿ?
ನಾನು ಸುಮ್ಮನೆ ಆಟ ಆಡ್ಕೊಂಡು ಬಂದ್ಬಿಟ್ಟೆ.
ಆಟ ಆಡ್ಕೊಂಡೆ ನಾವು ಬಂದಿರೋದು.
ಇದು ಮ್ಯಾಟ್ರು. ಹಾ, ಎದ್ ನಿಂತ್ಕೋ. ಏನಕ್ಕೆ ಬಂದೆ ನೀನು?
ನಮ್ಮಮ್ಮ ತಲೆ ಕೆಟ್ಟೋಗೈತೆ, ಬಿಡು ಬಿಡು ಅಂತಂದ್ರೆ ಅದಕ್ಕೆ ಬಂದೆ.
ಹೌದಾ? ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ ಸ್ಟೇಷನ್ ಇಂದ. ಏಯ್ ತಡೋ, ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ ಸ್ಟೇಷನ್ ಇಂದ ಕಳಿಸಿರ್ತಾರೆ. ಹಂಗೆ ಒಬ್ಳೆ ಓಡಾಡ್ತಿರ್ತಾಳೆ.
ಇಲ್ಲ, ಕೆಲ್ಸಕ್ಕೆಲ್ಲ
ಅದ್ರ ತಾಯಿ ಇದ್ದಾರೆ ಪಾಪ, ವಯಸ್ಸಾಗಿರೋರ್ ತಾಯಿ, ತುಂಬ ವಯಸ್ಸಾಗಿದೆ, ಮನೆ ಇಲ್ಲ ಮಠ ಇಲ್ಲ ಏನಿಲ್ಲ. ಪಾಪ ಆ ಅಜ್ಜಿಗೆ ಇವಳು ಎಲೆ ಅಡಿಕೆ ಅಭ್ಯಾಸ, ಕಡ್ಡಿಪುಡಿ ಅಭ್ಯಾಸ, ಹೊಡೆಯೋದು ಬೈಯೋದು, ಅವ್ರ ಅಮ್ಮಂಗೆ ಗದರ್ಸೋದು ಮಾಡೋದು. ಚೆನ್ನಾಗಿದ್ಲಂತೆ, ಆಮೇಲೆ ಏನಾಯಿತು ಅಂತ ಗೊತ್ತಿಲ್ಲ. ಪಾಪ ಮನೆ ಕೆಲಸಕ್ಕೆಲ್ಲ ಹೋಗ್ತಿದ್ದಂತೆ.
ಇಲ್ಲ, ಮನೆ ಕೆಲ್ಸಕ್ಕೆ ಹೋಗ್ತಾ ಇದ್ದೆ, ತಗೊಂಬಂದ ಎಲ್ಲ ಹಾಕೊಂಡು.
ಒಳ್ಳೆ ಹುಡುಗಿ
ಹಾಂ,
ಹಾಕೋಬಿಟ್ಟವ್ರಲ್ವಾ? ಏನ್ ಬೇಕು ತಿನ್ನಕ್ಕೆ?
ಎಲ್ಲ ಅಡ್ಗೆ ಬೇಕು, ಎಲ್ಲ ಅಡ್ಗೆ ಚೋಚ ಇದೆಲ್ಲ.
ಆಮೇಲೆ
ಚೋಚೋ.
ಚೌಚೋ ಬೇಕಾ?
ಕಾಡು ಕೈ ತೆಗಿ, ಕೈಯೆಲ್ಲ ಇಡ್ಬೇಡ
ಏನಕ್ಕೆ ಚೌಚೋ?
ಯಾವಾಗಲೂ ಎಲ್ಲ ಹೋಗ್ಕೋಬೇಕು, ಬಿಡಿಸ್ಬಿಟ್ಟು.
ಹಾಗೆಲ್ಲ.
ಯಾವಾಗ ಯಾರಿಗೆ ಫೋನ್ ಮಾಡ್ತಾ ಇದ್ದೆ ಈಗ?
ಇವಾಗ ಸ್ಟೇಷನ್ಗೆ ಅಲ್ಲಿ ಇಲ್ಲಿ ಫೋನ್ ಮಾಡ್ತಾರೆ.
ಏನಕ್ಕೆ?
ಸುಮ್ಮನೆ ಎಲ್ಲರಿಗೆ ಅವ್ರಿಗೆಲ್ಲ ಎಲ್ಲ ಸ್ಟ್ರೈಕ್ ಮಾಡಿರ್ತೀವಿ.
ಊಟ ಊಟ ಕೊಡ್ತಾವ್ರಾ?
ಹಾಂ,
ಊಟ ಕೊಡ್ತಾವ್ರೆ?
ಊಟ ಕೊಡ್ತಾರೆ ತಾನೆ?
ಇಲ್ಲ, ಊಟ ಏನು ಕೊಡಲ್ಲ.
ಏ ಯಾಕಮ್ಮ ಈಗ ತಾನೇ ಊಟ ಮಾಡ್ದಲ್ಲವ?
ಕೊಡಲ್ಲ? ಈಗ ಊಟ ಮಾಡಿದ್ರಿ?
ಎಷ್ಟು ದಿನ ಆಯ್ತು ಊಟ ಮಾಡಿ?
ನಾಲ್ಕೈದು ದಿವಸ ಆಯ್ತು.
ಹೌದಾ?
ಅಪ್ಪ ನಮ್ಮ ಮುಂದೆನೆ ನಾನ್ ವೆಜ್ ಹಾಕಿದ್ದಾರೆ.
ಇದೇ ಮ್ಯಾಟ್ರು. ಇವರು ಮೊನ್ನೆ ಮಾದನಾಯಕನಹಳ್ಳಿ ಸ್ಟೇಷನು, ಅವರು ಅಡ್ರೆಸ್ಸು ಗಿಡ್ರೆಸ್ಸು ಏನೋ ನಮ್ಮವರು ಅಂತ.
ಹಾಂ, ಅವ್ರಿಗೂ
ಇವರೊಬ್ರು ಅರ್ಚನಾ ಅಂತ, ತುಂಬ ಫೇವ್ರೇಟ್ ಅರ್ಚನಾ. ಹೊಡೆದ್ರೆ ಎಗ್ಗರ್ಸ್ ರೋಡಿಗೆ ಬೀಳ್ತೀವಿ, ಸುಮಾರು ಜನ ಒದೆ ತಿಂದುಬಿಡ್ತೀವಿ, ಆ ರೇಂಜಲ್ಲಿ ಹೊಡಿತಾರೆ.
ಹ್ಞೂ ಹ್ಞೂ ಹ್ಞೂ
ಅಮ್ಮ ನಿಮ್ಮ ಗಂಡನ ಹೆಸರು, ಅಪ್ಪನ ಹೆಸರು ಹೇಳಮ್ಮ.
ಸಂತೋಷ್.
ಹಾಂ, ನಿನ್ನ ವಯಸ್ಸಲ್ಲೇ ಹೇಳಕ್ಕಂದ.
ಸಂತೋಷ್. ನನಗೆ ಬಾಯ್ ಸಂತೋಷ್.
ಆಯ್ತು, ನಿನ್ನ ಗಂಡನ ಹೆಸರು ಹೇಳು. ಸಂತೋಷು. ಎಲ್ಲಿಂದ ಬಂದಿರೋದು ನೀನು?
ಮಲ್ಲೇಶ್ವರ.
ಏನಕ್ಕೆ ಬಂದ್ರಿ ಇಲ್ಲಿಗೆ?
ಲೈವಿಂಗ್ ಡಿ ಡೈವರ್ಟ್ ಆಯಿತು, ಡೈವರ್ಸ್ ಆಯಿತು.
ಹಾಂ,
ಏನಂತ ಕೇಳಬೇಕು.
ಹೌದಾ? ಅಪ್ಪ?
ಅಪ್ಪ ಸೋಮರಾವ್, ನಮ್ಮ ತಾಯಿ ತೀರೋಗಿದ್ದಾರೆ.
ಮಕ್ಕಳು?
ಮಕ್ಕಳಿಲ್ಲ ಮೇಡಮ್.
ಎಷ್ಟು ವರ್ಷ ಆಯ್ತಮ್ಮ ಮದುವೆ ಆಗಿ?
ತರ್ಟೀನ್ ಟೂ ತೌಸಂಡ್ ತರ್ಟೀನಲ್ಲಿ ಆಗಿದ್ದು.
ಹ್ಞೂ. ಏನು ಓದಿದ್ದೀರಾ?
ಒಂದು ಸೆಕೆಂಡ್ ಪಿ ಯು ಸಿ ಆಯಿತು, ಬಿ ಎ ಇನ್ಕಂಪ್ಲೀಟ್ ಆಯಿತು.
ಹಿಂಗೆ ಇರ್ತಾರೆ, ಪಕ್ಕದಲ್ಲಿ ಹಂಗೆ ಹೊಡೆದ್ರೆ ನನ್ನ ಮಗನ್ ಬಿದೋಗ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನನ್ನ ಆಶ್ರಮಕ್ಕೆ ಪಾಪ ದೀಪ ಅಂತ ಬಂದಿದ್ರು ಯಾರೋ, ನನಗೆ ಗೊತ್ತಿರೋರು, ಇಲ್ಲಿರೋರು, ಲೈವಲ್ಲಿರೋರು ಬಂದರು. ಏನಮ್ಮ ನೀನೇನಾ ನೆನ್ನೆ ಬಂದಿದ್ದು ಅಂದರು. ಅಲ್ಲಿ ಹೊಡೆದ್ರೆ ಇಲ್ಲಿ ಬಂದು ಬಿದ್ದಿದ್ರು. ಫಸ್ಟ್ ಹಾಸ್ಪಿಟ್ಲಿಗೆ ಹೋದ್ರು. ಮೊನ್ನೆ ಇಲ್ಲಿ ಹೊಡೆದ್ರು, ನಾನೇ ನನಗೆ ಹೊಡೆದಿದ್ದಾರೆ, ಲೈವ್ ಇದೆ.
ಅಂದ್ರೆ ಸ್ಟೇಟಸ್ ಅಲ್ಲ, ಮೆಂಟಲ್ ಕಂಡೀಷನ್ ಸರಿ ಇಲ್ಲ ಅಂತನಾ?
ಹಿಮಾನ್ಸಲ್ಲಿ ಆಲ್ರೆಡಿ ತೋರಿಸಿದ್ದಾರೆ. ಅವರಪ್ಪ ಸಿಕ್ಕಿದ್ರು, ಅವಳು ಅಲ್ಲೇ ಬಿಸಾಕ್ಬಿಡಿ ನನಗೆ ಬೇಡ ಅಂದ್ಬಿಟ್ರು ಅವರಪ್ಪ.
ಹ್ಮ್ ಹ್ಮ್
ಅಲ್ಲೇ ಬೀದಿಲೇ ಬಿಡಿ, ನನಗೆ ಅವಳು ಸವಾಸನೆ ಬೇಡ ಅಂತ, ಕಾಡೋ ಬೇಡ ಅಂದರು. ಮತ್ತೆ ಎಲ್ಲಿ ಈಗ ಒಂದು ಹೆಣ್ಣಲ್ವಾ, ಎಷ್ಟು ದಿನ ಆಚೆ ಇರೋಕ್ಕಾಗತ್ತೆ? ಅಲ್ಲಿ ಕಂಪೇರ್ ಮಾಡಿದ್ರೆ ಹೆಂಗೋ ಊಟ ತಿಂಡಿ ಮಾಡ್ಕೊಂಡು ನೆಮ್ಮದಿಯಾಗಿ ಹೆಣ್ಮಕ್ಳು ಒಳಗಿದ್ದಾರೆ.
ಮೇಡಮ್ ಇವ್ರು ಬನ್ನಿ
ಹ್ಮ್
ಅವಳಿಗೆ ನಡಿಯೋಕ್ಕಾಗಲ್ಲ ಅವಳಿಗೆ.
ಅಲ್ಲ ಅವರು.
ಅದು ಬೇಡಪ್ಪ, ನೀವು ತಗ್ಲಾಕೊಂಡ್ರೆ ಆಮೇಲೆ ಬಾಂಬೆಗೆ ಹೋಗೋದಂತೆ. ಇವಳು ಹಿಂಗೆ ಕುತ್ಕೊಂಡು ಕುತ್ಕೊಂಡು ಬರ್ತಾಳೆ. ಇದರ ನಿಚ್ಚ ತೋಡ ಒಂದು ಲೈನ್ ಅಲ್ಲಿವರೆಗೂ ತಗೊಳ್ಳಿ, ಇಲ್ಲಿಂದ ಬರ್ತಾಳೆ. ಮಿನಿಸ್ಟ್ರ್ ಹೆಂಡ್ತಿ. How ನಿಚ ಆರಾಮ್ಸೆ.
ಓ ಮಿನಿಸ್ಟ್ರಾ?
ಹ್ಞೂ,
ಹಾಗಾದ್ರೆ ತಗೊಂಡಿರಿ.
ಇವಳು ಇವಾಗ ಚೆನ್ನಾಗಾಗಿದ್ದಾಳೆ. ಇವಳು ವಿಡಿಯೋಸ್ ನೋಡಿದ್ರೆ ಹತ್ರ ಹೋಗೋಕ್ಕಾಗಲ್ಲ, ಹಿಂಗೆ ಬರೋದು ಅವಳು, ಹಂಗೆ ಹಂಗೆ ನಡಿಯೋಕ್ಕಾಗಲ್ಲ ಅವಳಿಗೆ.
ಹ್ಞೂ, ಸಾಕು ಬಿಡಿ, ಸಾಕು.
ಉದರ್ ಬೇಡ್ತಾರೆ, ಗೊತ್ತಿಲ್ಲ ಸರ್ ಏನಾಗಿದೆ ಅಂತ ನಮಗೆ ಗೊತ್ತಿಲ್ಲ. ಯಾಕಂದರೆ ನಮ್ಗೆ ಅವ್ರು ಏನು ಹೇಳ್ತಾರೆ ಅಷ್ಟು ಮಾತ್ರ ಗೊತ್ತಿರುತ್ತೆ, ಬೇರೆ ವಿಷಯಗಳು ಗೊತ್ತಿರಲ್ಲ ಕೆಲವು. ಇವಳು ಕ್ಯಾ ತುಮಾರ ನಾಮ್ ಕ್ಯಾ ನಾಮ್? ಪಿಂಕಿ. ಹಾಯ್ ಲಕ್ಷ್ಮೀ ದೇವಿ.
नहीं नहीं, रिंकी देवी।
ಕ್ಯಾ ಕಾ ಕ್ಯಾ ಜೋರ್ ಸೆ ಬೋಲ್ ಥೋಡಾ.
कह तो रिंकी देवी नाम।
रिंकी देवी किधर से आया?
दरभंगा से।
तुम्हारा पत्नी पति क्या काम करते है?
मुख्यमंत्री श्री सोनुआ चौधरी।
क्या
श्री सोनुआ चौधरी।
क्या काम?
मुख्यमंत्री।
किधर से मुख्यमंत्री?
पटना का।
पटना। किधर है वो पटना?
पटना दरभंगा बहुत आगे है।
हाँ, क्या काम करते हैं?
कह तो मुख्यमंत्री है।
किधर मुख्यमंत्री?
पटना का।
ಹಾ, ಮೂರು ರಾಜ್ಯಕ್ಕೆ ಮುಖ್ಯಮಂತ್ರಿ ಅವ್ರ ಗಂಡ.
ನಮಗೆಲ್ಲ ಎಮ್ ಎಸ್ ಎಮ್ ಎಲ್ ಎ, ಮುಖ್ಯಮಂತ್ರಿ, ಫ್ಲೈಟ್ ಇರೋರು ಎಲ್ಲ ನಮ್ಗೆ ಅವರೇನೆ. ಯಾಕೋ ಯಮ್ಮ ತಾಳಿ ಕಟ್ಕೊಂಡಿಲ್ಲ ಇವತ್ತು, ಐದು ತಾಳಿ ಕಟ್ಕೋತಾರೆ.
ಕೆಲ್ಸಕ್ಕೆ ಹೋಗ್ಬೇಕು, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ನಂಗೆ ತುಂಬ ಕಷ್ಟ ಅಲ್ಲಿ.
ಈಗ ಸ್ಟಾರ್ಟ್ ಆಯ್ತು.
ಗಂಡ ಕುಡ್ಕಲ್ವಾ?
ಇದೇನಿದು, ಯಾವ ಹಾಸ್ಪಿಟ್ಲ್ ಇದು?
ಇದು ಇಂದ್ರ ಕೆಂಡ ಇಂದ್ರ ಇಂದ ಇದು ಯಾವುದೋ ಒಂದು ಹಾಸ್ಪಿಟ್ಲು.
ಇರು ಇರು ಒಂದು ನಿಮಿಷ.
ತಾಲಿ ಇಲ್ಲ,
ಹ್ಞೂ.
ಏನಾಯ್ತು ತಾಳಿ?
ತಾಲಿ ಹಣ ಮಾಡ್ಬಿಟ್ಟಿದ್ದೀನಿ.
ಬಿಡು ಕೈ ತೆಗಿ. ಯಾಕಿಟ್ಟೆ?
ಊಟಕ್ಕೆ ಕಾಸಿರಲ್ಲ, ಹಣ ಮಾಡೋದು. ಕುಡ್ಕ ಕಟ್ಕೊಂಡ್ಮೇಲೆ ಹಣ ಮಡಗಿದ್ದೀನಿ. ಕೆಲ್ಸಕ್ಕೆ ಹೋಗ್ಬೇಕು, ಗಾರ್ಮೆಂಟ್ಸ್ಗೆ ಹೋಗ್ಬೇಕು.
ಏನ್ ಕಟ್ಕೊಂಡೆ?
ಕುಡ್ಕಂಡ್ ಕಟ್ಕೊಂಡ್ಮೇಲೆ ಹಣ ಮಡಗಲೇಬೇಕು.
ಯಾಕೆ?
ಕುಡ್ಕ ಊಟ ತಂದು ಹಾಕಲ್ವಲ್ಲ ಕುಡ್ಕ, ಅದಕ್ಕೆ ಕೆಲಸ ಕೆಲ್ಸಕ್ಕೆ ಹೋಗ್ಬೇಕು.
ಹಾ ಹಾ
ಮನೆ ಕಳ್ಸ್ಬಿಟ್ಟು ಕೆಲ್ಸಕ್ಕೆ ಹೋಗ್ತೀನಿ.
ಏನು ಕೆಲಸ ಮಾಡ್ತೀರಾ?
ಹಾ
ಗಾರ್ಮೆಂಟ್ಸ್ ಕೆಲಸ ಮಾಡೋದು. ಒಬ್ಬ ತಿರುಪತಿ ಬಿಟ್ಬಿಟ್ಟಿದ್ದ, ತಿರುಪತಿ ಇಲ್ಲಿ ಬಂದಿದೆ ಎಮ್ಮ ಮತ್ತೆ ಕಳ್ಸಿದ್ರು.
ಹಾಂ ಹಾಂ.
ಒಂದು ಕೃಷ್ಣನ ಸತ್ತೋಗಿದೆ ಅಂತ ಹಾಸ್ಪಿಟ್ಲ್ ಬೀಗ ಬೇರೆ ಹಾಕ್ಬಿಟ್ಟಿದ್ರು. ಒಂದು ಹಾಸ್ಪಿಟ್ಲ್ ಬಿದ್ದಿದೆ. ಇವಾಗ ಮನೆಗೆ ಹೋಗ್ಬೇಕು.
ಮಗಳಿದ್ದಾಳೆ.
ಮಗಳವಳೆ
ನನಗೆ ಬೇಜಾರು ಏನಂದ್ರೆ ಮಗಳು ಇನ್ನೂ ಬಂದಿಲ್ಲ ನೋಡೋಕ್ಕೆ.
ಹ್ಞೂ ಹ್ಞೂ
ಟೆಂತ್ ಓದ್ತಾ ಇದ್ದಾಳೆ.
ಒಂದು ಫ್ಯಾಕ್ಟ್ರಿ ಕೆಲಸ ಹೋಗ್ಬೇಕಾದ್ರೆ ಕುಡ್ಕೊಂಡ್ ಜೀವನ
ಎಲ್ಲಿ ಮ್ಯಾಮ್, ಎಲ್ಲಿ ಅವರು ಇವರು?
ಇವ್ರ ಮನೆ ಹುಡುಕಿದೆ, ಮಾದನಾಯಕನಹಳ್ಳಿ ಸ್ಟೇಷನ್ ಕಳಿಸ್ತಾರೆ ನನಗೆ.
ಏನ್ ಮಾಡ್ಕತ್ತೆ? ಕುಡ್ಕ ಪಡ್ಕ ಗಂಡ ಒಳ್ಳೇದವ್ರಿಗೆ ಕೆಲಸ ದುಡಿಲೇಬೇಕು.
ಅಲ್ಲಿ ನೈಸ್ ರೋಡಿಂದ ಮುಂದೆ ಮಲಗಿರ್ತಾರೆ ಇವರು. ಅಲ್ಲಿಂದ ಅವ್ರು ಅವ್ರು ಕರೆದ್ರೆ ಬರಲ್ಲ, ನಾನು ಹೋಗಿ ಆಟೋ ಮಾಡಿ ಕರ್ಕೊಂಡು ಬರ್ತೀನಿ. ಬಟ್ಟೆ ಎಲ್ಲ ಅವ್ರು ನೋಡಿದ್ರೆ ಒಂಥರ ಇದೇ ಆಗಿತ್ತು ಬಿಡಿ. ಕರ್ಕೊಂಡು ಬರ್ತೀನಿ. ನಡೀತಾ ಇರಲಿಲ್ಲ, ಅಲ್ಲೇ ಫುಲ್ ಫ್ಲ್ಯಾಟ್ ಅವರು.
ಇಲ್ಲ ಕರ್ಕೊಂಬಂದಿದ್ರು ಓಡೋದಪ್ಪ ನೋಡಿ ದಾಸ ಅಂತಿದ್ದ.
ಈಗ ಚೆನ್ನಾಗಿ ಎದ್ದು ಓಡಾಡ್ತಾ ಇದ್ದಾರೆ. ಮೂರು ತಿಂಗಳು ಮೆಡಿಷನ್ ಕೊಡಿಸ್ದೆ, ಮಾತ್ರೆ ಎಲ್ಲ ಕೊಟ್ಟ ಮೇಲೆ ಈಗ ಒಂದು ಮಟ್ಟಕ್ಕೆ ಬಂದಿದ್ದಾರೆ. ಅವ್ರನ್ನ ಹತ್ರ ಹೋಗೋಕ್ಕಾಗ್ತಿರ್ಲಿಲ್ಲ, ಹೊಡಿಯೋದು ಬೈಯೋದು. ಈಗಲೂ ಹೆಂಗಂದ್ರೆ ಹಂಗೆ ಹೊಡೆದು ಬಿಸಾಕ್ಬಿಡ್ತಾರೆ. ಹೊಡೆದ್ರೆ ಇಲ್ಲಿ ಹೊಡೆದ್ರೆ ಅಲ್ಲೋಗಿ
ಒಡೆಯಂಗ್
ಇಲ್ಲಿರೋರೆಲ್ಲ ನನ್ನನ್ನೇ ಹೊಡಿತಾರೆ, ನನ್ನೇ ಹೊಡಿತಾರೆ.
ಬೀಳ್ಬೇಕು.
ಎಮ್ಗೆ ಎತ್ಕಟ್ಟ ಎಮ್ಮ ನನಗೆ ಹೊಡಿತಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿರೋರೆಲ್ಲ ನಾನು ತಪ್ಪೇ ಮಾಡಲ್ಲ, ಎಮ್ಮಗೆ ಹೇಳ್ತಾರೆ, ಎಮ್ಮ ನಮ್ಗೆ ನನಗೆ ಹೊಡಿತಾರೆ. ಅದು
ಹ್ಞೂ
ರಾತ್ರಿ ಹೊತ್ತು ಅವ್ರಿಗೆ ಮುತ್ತು ಕೊಡ್ತೀರಾ ಎಲ್ರಿಗೂ?
ಇಲ್ಲ ಇಲ್ಲ, ನಮ್ಮ ಕೆಲಸ ನಮ್ಮ ಸೀಡಿ ಕ್ಯಾಮ್ರಾ ಇದೆಯಲ್ಲ, ನಾನು ಯಾರಪ್ಪ ಊಟದ ಮನೆ ನಾನು ಹೊಡಿಯಲ್ಲ.
ಅಲ್ಲ, ರಾತ್ರಿ ಎಲ್ಲ ಏನ್ ಮಾಡ್ತೀರಾ ಕೆಲಸ?
ಈಗ ಗಾರ್ಮೆಂಟ್ಸ್ ಹೋಗ್ತೀನಿ.
ರಾತ್ರಿ ಎಲ್ಲ
ಆಗ ರಾತ್ರಿ ಕೆಲಸ ಮಾಡ್ಬೋದಲ್ಲ, ಪೀಸ್ ಮಾಡ್ಬೋದಲ್ಲ.
ಎಷ್ಟು ಕೊಟ್ಟು ಬರ್ತಾರೆ ದುಡ್ಡು?
ರಾತ್ರಿ ಪೀಸ್ ಕ್ರಿಮಿ ಪೀಸ್ ಮಾಡ್ಬೋದಲ್ಲ. ಅವನ ಪೀಸ್ ಒಂದೊಂದು ರೂಪಾಯಿ ಎಷ್ಟು ಪೀಸ್ ಬರ್ತದ ಯಾಕೆ ಅಷ್ಟು
ಹ್ಮ್ ಅಲ್ಲ, ದುಡ್ಡು ಸಂಬಳ ಎಷ್ಟು ಬಂತು? ನಾಲ್ಕು ದಾರ ಐದು ದಾರ ತಾಳಿ ಕಟ್ಕೋತಾರೆ ಹಿಂಗೆ ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಕಟ್ಕೊಳ್ಳೋದು.
ಮನೆ ಕಳ್ಸ್ಬಿಟ್ರೆ ನಮ್ಮ ಮನೆಗೆ ಹೋಗ್ಬೇಕು. ಹತ್ತು ಹನ್ನೊಂದು ಸಾವಿರ ಸಂಬಳ, ಹತ್ತು ಹನ್ನೊಂದು ಸಾವಿರ ಮುನ್ನೂರು ರೂಪಾಯಿ.
ಐದಾರು ತಾಳಿ ಬಿಚ್ಚೋರೆ, ಇದು ನನ್ನ ಗಂಡ ಕಟ್ಟಿದ್ದು, ಇದು ನನ್ನ ಗಂಡ ಕಟ್ಟಿದ್ದು ಅಂತ ಕಟ್ಕೋತಾರೆ. ಏನೋ ಈಗ ಒಂಚೂರು ಅವತ್ತು ಕಂಪೇರ್ ಮಾಡಿದ್ರೆ ಒಂದು ಎಂಬತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟೇ ಪರವಾಗಿಲ್ಲ.
ಮೂರು ತಿಂಗಳು ಬಂದು ಆರು ತಿಂಗಳು ಮಗಳೇ ಭೂಮಿಕಾ ಅವ್ರು ಸ್ಕೂಲ್ ಹೋಯ್ತಾರೆ.
ಮಗಳಲ್ಲಿ ಮಗಳ ಹೆಸ್ರೇನು? ಏನು ಮಾಡ್ತಾವ್ರೆ? ಯಾವ ಸ್ಕೂಲು?
ಇದು ಗೌರ್ಮೆಂಟ್ ಸ್ಕೂಲು ಕಡ್ಬೇರೆ ಕಡೆ, ಆ ಕಡೆ ಕೆಲಸ.
ಅದೇ ಎಲ್ಲಿರೋದು? ಹಾಂ, ಮನೆ? ನೀವು ಯಾಕೆ ರೋಡಲ್ಲಿ ಮಲಗಿದ್ರಿ ಅವತ್ತು?
ಮನೆ ಸಿಕ್ಕೊಳ್ಳಿ. ಅವ್ನು ಕೃಷ್ಣಣ್ಣ ಸತ್ತೋಗಿದ್ದ, ಮನೆ ಬೀಗ ಹಾಕ್ಸ್ಬಿಟ್ರಲ್ಲ, ಹೊಡ್ದಕ್ಕಾಗ್ಲಿಲ್ಲ.
ರೋಡಲ್ಲಿ ಯಾಕೆ ಮಲಗಿದ್ರಿ? ಬೇಗ ಹೊಡೆದಾಕ್ಬೇಕು. ಕಲ್ಲೆತ್ತ ಹೊಡೆದಾಕಿದ್ರೆ?
ಕಲ್ಲದ ಬೀಗ್ರವ್ರು ಬರಲ್ಲ, ಬಿ ಕೆ ಚಕಕ್ಕೆ ಬಿ ಕೆ ಬೀಗ್ದವ್ರು ಬರಲ್ಲ.
ಹಾ, ನಿನ್ ಗಂಡನ ಕಾಲು ಯಾಕೆ ಮುರಿದು ಬಂದೆ?
ಯಾರ ಬೇರೆ ಮುರಿದು ಹಾಕಿದ್ರು. ಅವ್ನು ಕೆಟ್ಟನು ಮುರಿದಾಕಿದ್ರು. ಕೆಟ್ಟ ಸಂಬಂಧ ಮುರಿಲೇಬೇಕು.
ಹ್ಞೂ.
ಹೆಂಡ್ತಿರ್ಬೇಕು, ಕೆಟ್ಟ ಸಂಬಂಧ ಮುರಿಲೇಬೇಕು.
ಕಾಲು ಮುರ್ಲೇಬೇಕು.
ಅವ್ನು ಮುರಿಲೇಬೇಕು. ಮನ್ಸು ಮುರಿಬೇಕು, ದೇವ್ರು ಮುರಿಬೇಕು. ಮನ್ಸು ಮುರಿ ದೇವ್ರು ಮುರಿದವನು ಮುರಿಲೇಬೇಕು. ಕೆಟ್ಟ ಹೆಂಗ್ಸಲ ವರ್ಷ ಹೆಂಗ್ಸ ದೇವ್ರು ಮುರಿಬೇಕಲ್ಲ, ಮನ್ಸು ಮುರಿಬೇಕು.
ಹೆಂಗೆ ಮೇಡಮ್ ಒಬ್ಬೊಬ್ರು ಕತೆ.
ಬರೀ ಇವ್ರಿಗೆಲ್ಲ ಕಟಿಂಗ್ ಈ ಥರ ಮಾಡಿಸಿದಾರ ಏನಂತ ಈ ಥರ?
ನಾವೇ ಮಾಡ್ಸೋದು ಸರ್ ಎಲ್ಲ, ನಾನೇ ಹೇರ್ ಕಟ್ ಮಾಡ್ತೀನಿ.
ಅದೊಂದು ತಪ್ಪು. ತಪ್ಪು ಬಿಡ್ರೆ
ಆ ತಪ್ಪು ಅಂದ್ರೆ ಹಿಂಗ್ ಕೆರ್ಕೊಂಡ್ ಕೆರ್ಕೊಂಡ್ ಗಾಯ ಮಾಡ್ಕೋತಾ ಇರು.
ಎಲ್ಲ ಹೆಣ್ಮಕ್ಳಿಗೆ ತಲೆ ಬೋಳ್ಸೋದು ತಪ್ಪು.
ತಪ್ಪು ಅಂದ್ರೆ ನೀವ್ ಯಾಕೆ ಸ್ನಾನ ಮಾಡಲ್ಲ?
ಕೂದ್ಲಿರ್ಬೇಕು ಎಲ್ಲ ಹೆಣ್ಣಿಗೆ, ಹೆಣ್ಣಿಗೆ ಲಕ್ಷಣ ಕೂದ್ಲಿರ್ಬೇಕು.
ಸರಿ, ಯಾಕೆ ಸ್ನಾನ ಮಾಡಲ್ಲ ಮತ್ತೆ? ನೀಟಾಗಿ ಇಟ್ಕೋಬೇಕು ತಾನೆ.
ಸ್ನಾನ ನಾನು ಮಾಡ್ತೀನಿ. ಸ್ನಾನ ಬೇರೆ ಹಂಗಾರೆ ಬಿಡ್ರಿ, ನಾನು ಪ್ರತಿದಿನ ಸ್ನಾನ ಮಾಡೇ ಮಾಡ್ತೀನಿ.
ಅದನ್ನೇ ಕೆರ್ಕೊಂಡು ಅದನ್ನೇ ಉಯ್ಕೋತಾ ಇರ್ತೀಯ.
ಇಲ್ಲ ತಲೆ ಬಸರ ಮಾಡ್ಕೊತಿದ್ದೆ. ಹೆಣ್ಣಿಗೆ ತಲೆ ಬೋಳ್ಸೋದು ತಪ್ಪು. ಒಂದ್ಸತಿ ದೇವ್ರ ಮುಡಿ ಕೊಡ್ಬೋದು, ಹೆಣ್ಣಿಗೆ ಲಕ್ಷಣ ತಲೆ ಕೂತಿರ್ಬೇಕು. ಇವಾಗ ಮತ್ತೆ ತಲೆ ಬರ್ಸೋ ತಪ್ಪ ಕೂತ ಎಮ್ಮ ಬಂದಾಗೆಲ್ಲ ತಲೆ ಬರ್ತಾರೆ, ಅದೊಂದು ತಪ್ಪ.
ಅವಳು ಕೂದಲು ತುಂಬಾ ಚೆನ್ನಾಗಿತ್ತು ಸಿಕ್ಕಾಪಟ್ಟೆ, ಬಟ್ ಹುಳ ಎಲ್ಲ ಗಾಯ ಆಗ್ಬಿಟ್ಟಿತ್ತು.
ತಲೆ ಬರ್ಸೋದೊಂದು ತಪ್ಪ ತಪ್ಪ.
ಇದೇ ಇಲ್ಲ, ಅದಕ್ಕೆ ಎಲ್ಲ ಎಲ್ಲ ಹೇರ್ ಕಟ್ ನಾನೇ ಮಾಡ್ತೀನಿ.
ಎಲ್ಲ ಎಲ್ಲರೂ ಎಲ್ಲರ ಮಾತು ಕೇಳ್ತಾರೆ, ಅಳಿಯೋದೊಂದು ತಪ್ಪು.
ಎಲ್ಲರ ಮಾತು ಕೇಳ್ಕೊಂಡು ಹೊಡೆಯೋದಂತ ತಪ್ಪು.
ಸರಿ, ಇವಾಗ ಚೆನ್ನಾಗಿ ಬಂತಲ್ವಾ ಬಿಡು ಕೂದ್ಲು.
ತಲೆ ಬೋಳ್ಸೋ ತಪ್ಪು. ಹ್ಞೂ, ಈ ಥರ ಇರಬಾರ್ದು. ಎಷ್ಟು ದಿನ ತಲೆ ಬೋಳ್ಸ್ಕೆ ಬಸ್ ಸಾಕಾಗಿದೆ. ದೇವ್ರಿಗೆ ಒಂದ್ಸತಿ ಮುಡಿ ಕೊಟ್ಟಿದ್ದೀನಿ, ಮತ್ತೆ ಬರ್ತದೆ.
ವಿಗ್ಗು ಬೇಕು ಅಂದಲ್ಲ, ಎಷ್ಟು
ಹಾಂ, ತಗೊಬಿಡ್ಬೇಕು, ಮತ್ತೆ ಬರ್ಸೋದು ತಗೊಬಿಡ್ಬೇಕು. ಎಷ್ಟು ಒಂದು ಒಂದು ಲಕ್ಷ ಎರಡು ಲಕ್ಷ ತಗೋಬೇಕು, ಮೂರು ಲಕ್ಷ ತಗೊಬಿಡ್ತೀನಿ.
ಎಷ್ಟು? ಹೌದಾ?
ಹಾಂ, ಅದು ಹಾಕ್ಸು ಹಾಕೋರವ್ರಲ್ಲ, ಹಾಕೋರವ್ರೆ, ಹಾಕ್ತಾರೆ.
ಹೆಂಗಾಕತ್ತೀಯ? ಹೌದಾ? ಅವರೇ ಹಾಕ್ತಾರ ವಿಗ್ಗು?
ಹಸಿ ಸಾಲ ತೀರ್ಸ್ಬೇಕಲ್ಲ.
ಹ್ಮ್ ಅಕೌಂಟಲ್ಲಿ ಎಷ್ಟೈತೆ ದುಡ್ಡು
ಮೂರು ಲಕ್ಷ ತಗೊಂಡ ಸಾಲ ತೀರ್ಸ್ಬೇಕು. ಅಕೌಂಟಲ್ಲಿ ಒಂದು ಎರಡು ಲಕ್ಷ ಅದೇ.
ಕೊಡ್ತೀಯ ನಂಗೆ?
ನನಗೆ ಬೇಕಲ್ಲ, ಮಗಳ ಮದುವೆ ಮಾಡ್ಬೇಕು, ನನ್ನ ಹಾಕೊಂಡು ಇದು ತಗೋಬೇಕಲ್ಲ,
ಆಯ್ತು.
ನೋಡಿ ತಾಯಿ ಅನ್ನೋದು ಇದಕ್ಕೆ.
ನನಗೆ ಕಷ್ಟ ಇದೆ.
ಈ ಬರ್ಲಿ ಪದ ಅಂತಾನೆ ಇಷ್ಟೊತ್ತು ಮಾತಾಡಿದ್ ನಾನು.
ಮನೆಗೆ ಒಂದು ಕಳ್ಸ್ಕೊಡಿ ಈಗ ಸ್ವಲ್ಪ ಮನೆ ಕಳ್ಸ್ಕೊಡಿ, ಏನು ಮಾಡೋಕ್ಕಾಗಲ್ಲ.
ಏ ಏ ಇವಾಗ ದುಡ್ಡು, ಒಂದ್ ನಿಮಿಷ ಒಂದ್ ನಿಮಿಷ ಚಂದ್ರಕಲಾ,
ಕಷ್ಟ ಕರ್ಕೊಂಬಂದವ್ರೆ. ಹಾ,
ಲೈಟ್ ಇಲ್ಲ.
ಈಗ ದುಡ್ಡು ನಿನಗೆ ಯಾಕೆ?
ಯಾರು ಮಗಳು ಕಾಯಿ ಸೇರಿಸ್ಬೇಕು, ಮಗಳು ಮದುವೆ ಮಾಡ್ಬೇಕು, ಬೇಕೇ ಬೇಕು.
ನಿನಗೆ ದುಡ್ಡು ಯಾಕೆ? ಹಾ ನೋಡಿ,
ಎಷ್ಟು ವಯಸ್ಸು ಅವ್ರ ಮಗಳಿಗೆ?
ಅಲ್ಲ, ನಿಮ್ಮನ್ನ ಇಲ್ಲಿ ನೋಡ್ಕೋತಾರಲ್ಲ, ಇವ್ರು ಕೊಟ್ಬಿಡಿ.
ಆ ಇಲ್ಲ ಇಲ್ಲ, ಪ್ರತಿಯೊಬ್ಬ ತಾಯಿನೇ ನೋಡ್ಕೋಬೇಕು.
ನಿಮ್ಮನ್ನ ಇವ್ರು ನೋಡ್ಕೋತಾರೆ, ಕೊಟ್ಬಿಡಿ. ಅಲ್ಲ, ನಿಮ್ಮನ್ನ ಇವ್ರು ನೋಡ್ಕೋತಾ ಇದಾರಲ್ಲ, ಇವ್ರಿಗೆ ಕೊಟ್ಬಿಡಿ ದುಡ್ಡು.
ಇಲ್ಲ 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 ಇಲ್ಲ, ಅವ್ರ ಮಗಳು ಆ ತಾಯಿ ಎತ್ತೋಳೆ ನೋಡ್ಕೋಬೇಕು, ಬೇರೆ
ಮಗಳು ಮಗಳು ಎಷ್ಟು ವಯಸ್ಸು?
ಟೆಂತ್ ಓದ್ತಾಳೆ
ನೋಡ್ಕೊಳಕ್ಕಾಗಲ್ಲ.
ಹಾಂ,
ಅವ್ರು ಚಿನ್ನ, ಅವರು ಕೋಟಿ ಇದ್ರು ಎತ್ತ ಮಗಳೇ ನೋಡ್ಕೋಬೇಕು.
ಮತ್ತೆ ಇವ್ರು ನೋಡ್ಕೊಂತ ಇರಲ್ಲ ನಿಮ್ಮನ್ನೀಗ?
ಇಲ್ಲ, ಅವ್ರು ಕಸ್ಟಮರ್ ರೋಡ ಬಿದ್ದು ನೋಡ್ಕೊಂಡವ್ರೆ, ಇಟ್ಲು ತಪ್ಪಂತಲ್ಲ.
ಹಾಂ, ಮತ್ತೆ ಅವರು ಕಷ್ಟ ಕಷ್ಟ
ಕಸ್ಟಮರು.
ಹಾ, ರೋಡ ಬಿದ್ದು ನೋಡ್ಕೊಂಡವ್ರೆ, ಅದು
ಬಿದ್ದು
ಕಷ್ಟ ಬಿದ್ದು.
ಸರಿ.
ಈಗ
ಎಲ್ಲ ಹೇಳ್ಕೊಟ್ಟಿದ್ವಿ, ಹೊಡೆದಿದ್ ತಪ್ಪು, ತಲೆ ಓಡಿಸಿ ತಪ್ಪು.
ಹಂಗಲ್ಲ.
ನೀನ್ ಹೊಡೆದಿದ್ದು ನೀನ್ ಹೊಡೆದಿದ್ದು ನೀನ್ ಫಸ್ಟ್ ಹೊಡೆದಿದ್ದು ಈಶ್ವರನ ಪಾರ್ವತಿ ಅಣ್ಣ ನೀನ್ ಹೊಡೆದಿದ್ದು.
ಆ ನೀನ್ ಹೊಡೆದಿದ್ ತಪ್ಪು ಅಷ್ಟು. ಈಶ್ವರ ನಾಳೆ ನೀನ್ ಹೊಡೆದಿದ್ ತಪ್ಪು. ಇಲ್ಲ ಇಲ್ಲ ಇಲ್ಲ, ಪಾರ್ವತಿ ಪಾರ್ವತಿ ನನ್ಗೆ ಗೊತ್ತು. ಪಾರ್ವತಿ ಈಶ್ವರ ಹೊಡೆದಿದೆ, ಬಿಳಿ ಬಿಳಿ ಬೆಳೆ ಕೆಂಪಳೆ.
ಈಗ ಈಗ ಇವ್ರು ಇರ್ಲಿಲ್ಲ ಅಂದ್ರೆ ಏನ್ ಮಾಡ್ತಾ ಇದ್ರಿ?
ಆ
ಇವ್ರು ಇರ್ಲಿಲ್ಲ ಅಂದ್ರೆ
ಈಗ ಅವ್ರು ಕರ್ಕೊಂಡ್ ಬಂದಿಲ್ಲ ಅಂದ್ರೆ ಏನ್ ಮಾಡ್ತಿದ್ರಿ?
ಕರ್ಕೊಂಬಂದು ಸರಿ,
ಹಾಂ,
ಹಾ
ಹೊಡೆದಿದ್ ತಪ್ಪು.
ಕರ್ಕೊಂಡ್ ಬಂದಿರ್ಲಿಲ್ಲ ಅಂದ್ರೆ ಏನ್ ಮಾಡ್ತಾ ಇದ್ರಿ?
ಕರ್ಕೊಂಬಿಡಿ ಸರಿ.
ಅಲ್ಲೇ ರೋಡ ಬಿದ್ದರೆ
ಹಾ
ಅದೇ ಚೆನ್ನಾಗಿತ್ತಾ?
ಹಾ, ರೋಡ ದೇವ್ರ ದೇವ ದೇವ್ರ ಗೊತ್ತು ಹೊಡ್ಕೊತಿದ್ರು. ಕರ್ಕ ಬರೋದು ಮುಖ್ಯ ಅಲ್ಲ, ಹೊಡೆಯೋದು ತಪ್ಪು, ಸರಿನಾ?
ಹಾಂ ಹಾಂ, ನೀವು
ಹೊಡಿ
ನೀವ್ ಇನ್ನೊಬ್ರಿಗೆ ಹೊಡಿಬೋದು,
ನೀವು ನೀವು ಒಬ್ರು
ಯಾರು? ನಾನು ಯಾರು ಹೊಡೆದೆ ಇಲ್ಲ.
ನೀವ್ ಎಲ್ರಿಗೂ ಹೊಡಿಬೋದು.
ಯಾವುದು ಎಲ್ಲಿ ರೋಡ್ ಅಂತ ತಿರ್ಗಾಡ್ ಹೊಡೆದಿದ್ದೀನಿ.
ಇಲ್ಲಿ ಹೊಡೆದಿದ್ದು ಪಾಪ.
ಎಲ್ಲಿ ಯಾರಿಗೂ ನಾನು ಹೊಡೆದಿಲ್ಲ.
ಓ
ಪರಮೇಶ್ವರ ಹೊಡೆದಾನೆ ಬಿಳಿ ಬೆಳೆ ಕೆಂಪಳೆ, ನಾನು ಹೊಡೆದಿಲ್ಲ. ಎಚ್ ಎಸ್ ಮಾಸ್ಟರ್ ನಾನು ಹೊಡೆದಿಲ್ಲ.
ಬಂಗಾರಿ,
ಯಾರು ಹೊಡಿತಾರೆ ಅಂದ್ರೆ
ಈಗ ಊಟ ಮಾಡಿದ್ರಲ್ಲ ಚೆನ್ನಾಗಿ ನಾನ್ ವೆಜ್ ಎಲ್ಲ, ಎಲ್ಲಿಗೆ ಹೋಗ್ತೀರಾ?
ಊಟ ಮಾಡ್ದೆ ಮನೆಗೆ ಹೋಗ್ಬೇಕು, ಕೆಲ್ಸಕ್ಕೆ ಹೋಗ್ಬೇಕು,
ಓಕೆ
ಯಾವ ಕೆಲ್ಸಕ್ಕೆ?
ಗಾರ್ಮೆಂಟ್ಸ್ಗೆ.
ನಡೀರಿ.
ಯಾರು ಸೇರ್ಸ್ಕತ್ತಾರ ನಿನ್ನ?
ಅಯ್ಯೋ, ನಾನು ಸೇರ್ಸ ಫ್ಯಾಕ್ಟ್ರಿ ನಡೆಯಲ್ಲ, ಯಾಕೆ ಸೇರ್ಸ್ಕಲ್ಲ?
ಹ್ಞೂ
ಹಾ,
ನೀನಾ?
ನಾನು ಸೇರ್ಸ್ಕೊಂಡು ಸೇರ್ಸ್ಕ ಫ್ಯಾಕ್ಟ್ರಿ ಸೇರ್ಸ್ಕಲ್ಲ.
ಅಲ್ಲ, ಫ್ಯಾಕ್ಟ್ರಿ ನೀನ್ ಹೋಗಿಲ್ಲ ಅಂದ್ರೆ ರೆಡಿ ಅಲ್ವಾ?
ನಡೀತವೆ, ನಡೆಯೋದಂತಲ್ಲ. ಈ ಕೆಲಸ ಬಂದು ಎಷ್ಟೋ ಜನ ಕಾಯ್ತಾ ಇರ್ತಾರೆ.
ಹ್ಮ್ ಹೌದಾ? ನನಗೂ ಕಾಯ್ತಾ ಇದ್ದಾರೆ
ಹ್ಞೂ.
ಹ್ಞೂ ಹ್ಞೂ, ಅದೇ ಅದಕ್ಕೆ ಒಳ್ಳೆ ಕೆಲಸ ಮಾಡು, ಒಳ್ಳೆ ನೂರು ಕಾಲ ಬದುಕಿಸ್ಬೇಕು, ಸುದ್ದಕ್ಕ
ಚಂದ್ರಕಲನ್ ಕಳಿಸ್ಕೊಡು ಅಂತ.
ಯಾವ ಮಾತು ನಿಜ ಅನ್ಕೋಬೇಕು, ಯಾವ್ದು ಸುಳ್ಳು ಅನ್.
ಕರ್ಕ ಬರ್ಬೇಕು, ಅಲ್ಲೇ ಮನೆ ಕಳಿಸ್ಬೇಕು.
ಇವಳು ಭಾಷೆ ನಮ್ಮ ಅಪ್ರಾಣೆ ಅರ್ಥ ಆಗಲ್ಲ. ಯಾವ ಊರು ಹೇಳೆ?
ಪರ್ಮನೆಂಟ್ ಇರ್ಬೇಕು, ಯಾರು ಮನೆ ಇರ್ತಾರೆ.
ಯಾವ ಊರು? ಯಮನೂರು. ಎದಕ್ಕೆ ಬಂದಿ ಇಲ್ಲಿಗೆ? ಇವಳು ಬಂದಿದ್ದು ನೋಡ್ಬಿಟ್ರೆ, ಇವಳು ವಿಡಿಯೋ ನೋಡಿದ್ರೆ ಹತ್ರ ಹೋಗೋಕ್ಕಾಗಲ್ಲ, ಆ ರೇಂಜಲ್ಲಿ ಕರ್ಕೊಂಬಂದಿದ್ದೀನಿ. ಈ ತಾತ ಒಂದು ಸಾವಿರ ಸಲ ಬೀಳುತ್ತೆ ದಿನಕ್ಕೆ, ಒಂದು ಸಾವಿರ ಸಲ. ಅದು ಎಷ್ಟು ಸಲ ಬೀಳುತ್ತೆ ಅಂತ ಗೊತ್ತಿಲ್ಲ. ಅದೆಲ್ಲ ಗಂಡಸ್ರ ರೂಮು, ಆ ಕಡೆ ಈ ಕಡೆ ಹೆಂಗಸ್ರ ರೂಮು, ಎಲ್ಲ ಆ ಕಡೆ ಒಬ್ರು ಈ ಕಡೆ ಒಬ್ರು, ಎಲ್ಲ ಎಲ್ಲ ಒಬ್ಬೊಬ್ರು ಒಂದೊಂದು ಸ್ಟೇಷನ್. ಶೇಖರ್ ಅವ್ರು ಮಲಗೋರಾ? ಶೇಖರ್ ಇದ್ದೀರಾ? ಇಲ್ಲ ಇದ್ದೀರಾ? ಹಾಂ
ಅಂದ್ರೆ ನಮ್ಮ ಏಜ್ ಆದವ್ರಿಗಿಂತ ಬುದ್ಧಿ ಭ್ರಮಣೆ ಇರೋರು ಜಾಸ್ತಿ ಅಂತ.
ಹಾಂ ಬನ್ನಿ ಬನ್ನಿ ಸರ್, ಮಾತಾಡಿ ಅಣ್ಣ.
ನಮಸ್ಕಾರ.
ನನ್ನ ಹೆಸರು ರಾಜಶೇಖರ್.
ಗ್ಯಾಂಗ್ರೀನ್ ಆಗಿದೆ ಅವ್ರಿಗೆ.
ಜಾಗ ನಮಗೆ ತೊಂದರೆ ಕೊಡ್ತಾ ಇಲ್ಲ, ಕುಂತ ಊಟ ಕೊಡ್ತಾರೆ, ಎಲ್ಲ ಕೊಡ್ತಾರೆ, ಚೆನ್ನಾಗಿ ನೋಡ್ಕೊತಾರಮ್ಮ.
ಹ್ಞೂ ನಿಮಗೆ ಇಬ್ರು ಗಂಡು ಮಕ್ಕಳಾ?
ಇಬ್ಬರು ಗಂಡು ಮಕ್ಕಳಮ್ಮ. ಒಂದು ಮಗು ಫಸ್ಟು ಗಂಡು ಸತ್ತೋಯ್ತು, ಅದ್ರ ಮೇಲೆ ಹೆಣ್ಣು, ಅದ್ರ ಮೇಲೆ ಗಂಡು, ಅದ್ರ ಮೇಲೆ ಗಂಡು.
ಹಾಂ. ಎಲ್ಲಿಯವ್ರು ನೀವು? ಊರು ಯಾವುದು?
ನಮ್ದು ಇಲ್ಲಿ ಬಿಡದಿ.
ಬಿಡದಿ.
ಹ್ಞೂ ನೋಡ್ಕೊಳ್ಳಲ್ಲಮ್ಮ.
ಮತ್ತು ಗಂಡು ಮಕ್ಳು ಯಾರು ನೋಡ್ಕೊಳಲ್ವಾ?
ಬಂದ ಹೆಂಡ್ತಿಗಳು ಮಾತು ಕೇಳ್ತಾರೆ ಅವರು, ನಮ್ಮ ನೋಡ್ಕೊತಾರೆ.
ಹಾಂ
ಚೆನ್ನಾಗಿದ್ದಾಗ ಚೆನ್ನಾಗಿ ಸಾಕ್ತಾಯಿದ್ದೆ.
ಹಾಂ ಹ್ಞೂ ಹ್ಞೂ
ತಿರುಮಲ ಬರಲಿ ಕೆಲಸ ಮಾಡ್ತಾಯಿದ್ದೆ ಸೆಕ್ಯೂರಿಟಿ ಗಾರ್ಡ್ಸ್ ಆಗಿ. ಹಾಂ, ಮೂವತ್ತು ವರ್ಷ ಕೆಲಸ ಮಾಡಿದ್ದೀನಿ ಅಲ್ಲಿ.
ಓಕೆ.
ಅಲ್ಲಿ ನನಗೇನು ತೊಂದರೆ ಕೊಟ್ಟಿರಲಿಲ್ಲ ಅವರು.
ಹಾಂ
ಏ ಯಾಕಪ್ಪ ಹೋಗ್ತವ್ರು ಹಿಂಗೆ, ಯಾರು ಹುಡುಗರು ಅವರು ಅವರು ಏನಪ್ಪ ರಾಜಾಗಿದ್ದಾಗಿದೆಯಾ, ಹಂಗೆ ಮೂವತ್ತು ಕೆಲಸ ಮಾಡ್ತಾರೆ, ಯಜಮಾನ್ ಊಟ ಕೊಡ್ತಾವ್ರೆ, ಆರಾಮಾಗಿರು ಅಂತ ಅಂತ ಹೇಳೋದು, ಹಿಂದೆ ಚುಚ್ಚೋದು ಅದೆಲ್ಲ ಮಾಡ್ತಾಯಿರಲ್ಲ.
ಹ್ಞೂ
ಯಜಮಾನ್ರೇ ಆ ಅನಾಥ ananthashrama ಸೇರಿಸ್ಬೇಕು ಅಂತ ಇದ್ದರು.
ಹ್ಞೂ
ಅದಕ್ಕೆ ನಾನು ಈ ಯಾಕೆ ಅಂದ್ಬಿಟ್ಟು ನಾನೇ ಬಂದ್ಬಿಟ್ಟೆ. ಆ ಯಮ್ಮನಿಗೆ ಹೇಳ್ಬಿಟ್ಟು ಕರೆಸ್ಬಿಟ್ಟು ನಮ್ಮ ಮಕ್ಕಳಿಗೆ ಕರೆಸಿ ಇಲ್ಲಿಗೆ ನಾನು
ಓಕೆ.
ಗೋವಿಂದರಾಜನಗರ ಪೊಲೀಸ್ ಸ್ಟೇಷನ್.
ನಿಮ್ಗೆ ನಿಮ್ಗೇನಾಗಿತ್ತು?
ನಾನೇ ಬಂದೆ ಕಣ, ಗೋವಿಂದನಗರ.
ಏನಾಗಿತ್ತು ನಿಮಗೆ?
ಹೌದಮ್ಮ, ಕಾಲು ಇಲ್ಲ, ಕಾಲು ಒಂದು ಇಲ್ಲಿವರೆಗೂ ಇಲ್ಲ,
ಕಾಲ್ ಕಾಲು
ಓಕೆ.
ಹ್ಞೂ.
ಅಲ್ಲಿವರೆಗೂ ಇಲ್ಲ.
ಅದು ಆಪ್ರೇಷನ್ ಗಿಪ್ರೇಷನ್ ಆಯ್ತಾ?
ಆಪ್ರೇಷನ್ ಆಯಿತು. ಇದರಲ್ಲಿ ಈಗ ಕೊರೋನಾ ಬಂದಾಗ ಟೆಸ್ಟಿಂಗ್ಗೆ ರಾಮಯ್ಯ ಹಾಸ್ಪಿಟ್ಲಿಗೆ ಹೋದೆ.
ಹಾಂ. ಹ್ಞೂ
ರಾಮಯ್ಯ ಹಾಸ್ಪಿಟ್ಲಿಗೆ ಫ್ರೀ ಆಯಿತು ಎಲ್ಲ.
ಫ್ರೀ ಆಯಿತು. ಈಗ ಏನದು ಸಮಸ್ಯೆ ಇಲ್ಲ?
ಹ್ಞೂ, ಸ್ವಲ್ಪ ಸಮಸ್ಯೆ ಏನಿಲ್ಲ, ಹಿಡ್ಕೊತೀನಿ, ಓಡಾಡ್ತೀನಿ, ಬಾತ್ರೂಮ್ಗೆ ಹೋಗ್ತೀನಿ, ಹ್ಞೂ ಎಲ್ಲ ಮಾಡ್ತೀನಮ್ಮ, ಏನು ತೊಂದರೆ ಇಲ್ಲ.
ಓಕೆ. ಹ್ಞೂ
ಅಮ್ಮ ಚೆನ್ನಾಗಿ ನೋಡ್ಕೊತಾರೆ ಪಾಪ.
ನಿಮ್ಮ ಮಕ್ಳು ಯಾರಾದರೂ ಬಂದು ನೋಡ್ತಾರಾ ನಿಮ್ಮನ್ನ?
ಇಲ್ಲಮ್ಮ, ನೋಡೋ ಸೀನಲ್ಲಿ ಇಲ್ಲ. ಯಾಕೆಂದರೆ
ಫೋನ್ ಮಾಡಿದ್ವಿ ಮೇಡಮ್,
ಹಾಂ
ಹ್ಞೂ ಮಾಡಿದೆ,
ಫೋನ್ ಮಾಡಿದ್ದೀನಿ,
ಹ್ಞೂ
ಹ್ಞೂ ಬರಲ್ಲ ಬರಲ್ಲ.
ಬರಲ್ಲ ಅವರು. ಯಾವುದೇ ಕಾರಣಕ್ಕೂ ನಾವು ಬರಲ್ಲ, ಹೋದ್ರು ಹೋಗ್ಕೊಳ್ಳಿ.
ಇನ್ಮೇಲೆ ನಾನು ಅವ್ರು ಯಾವಾಗ ಕಳಿಸ್ತಾರೋ ಮೇಡಮ್ ಅವರು ಅವಾಗ ಹೋಗೋದಕ್ಕೆ ರೆಡಿ ನಾನು ಅಷ್ಟೇ.
ಹ್ಞೂ ಹ್ಞೂ ಯಾರಾದರೂ ಬಂದು ಕರ್ಕೊಂಡೋದ್ರೆ ಹೋಗ್ತೀರಾ, ಇಲ್ಲಾಂದ್ರೆ ಇಲ್ಲ?
ಓ ಇನ್ನು ಇಲ್ಲಾಂದರೆ ಇಲ್ಲ, ಅವ್ರು ಕಳಿಸ್ದಾಗ ಹೋಗ್ತೀನಿ.
ಹ್ಞೂ
ಅವ್ರಿಗೆ ಯಾವ ಪ್ರಕಾರ ಕಳಿಸ್ಕೊಡ್ತಾರೆ.
ಅವ್ರು ಬಂದರೆ ಕಳಿಸ್ಬೇಕು ಮೇಡಮ್, ಯಾಕಂದ್ರೆ ನನ್ನ ಜವಾಬ್ದಾರಿ ಇರುತ್ತೆ.
ಹ್ಞೂ
ಹೌದು, ಗೌರ್ಮೆಂಟ್
ಅವ್ರ ಮನೆಯವ್ರಿಗೆ ಯಾರು ಬಂದರೂ ಪರವಾಗಿಲ್ಲ, ಈಗ ಬಂದರೆ ಈಗಲೇ ಕಳಿಸ್ಕೊಟ್ಬಿಡ್ತೀವಿ.
ಅಲ್ಲ, ಅವ್ರು ನಿಮ್ಮ ಮಕ್ಕಳು ಚಿಕ್ಕವರಿದ್ದಾಗ ಅವ್ರನ್ನ ಚೆನ್ನಾಗಿ ನೋಡ್ಕೊಂಡಿದ್ರಲ್ಲ, ಇವಾಗ ಏನಾಗಿದೆ?
ಖಂಡಿತ ಗಾರೆ ಕೆಲಸ ಮಾಡಿ ಸಾಕಿದ್ದೀನಿ ಅವ್ರನ್ನ.
ಹ್ಞೂ
ನಮ್ಮಪ್ಪ, ನಮ್ಮ ತಾತ ದೊಡ್ಡ ಚ ಚಿಚ್ಚೋಡೆ ಅಂತ ಹೇಳಿ ಹೆಸರು, ನಮ್ಮ ದೊಡ್ಡ ಚೋಡಯ್ಯ, ಊರು ರಾಜಶೇಖರ್ ಅಂತ ನನ್ನ ಹೆಸರು.
ಹಾಂ
ದೊಡ್ಡ ಶ್ರೀಮಂತ ನಮ್ಮ ತಾತ.
ಹಾಂ
ಅವರು ಎಷ್ಟು ಬೇಕಾದಷ್ಟು ಎಕರೆಗಳು ಇದೆಯಲ್ಲ, ಕಳೆದ್ಬಿಟ್ಟ ಎಲ್ಲ. ನೀರಾವರಿ ಜಾಗ ಇದೇ ತೊರೆ, ಇದೇ ಜಮೀನು ಕಳೆದ್ಬಿಟ್ಟ ನಮ್ಮ ತಾತ.
ಓಕೆ.
ಆದರೆ ಚೆನ್ನಾಗಿ ತಿನ್ನೋನು ಅಂತಾರೆ, ಅಮ್ಮನ ಹಾಕ್ತಾರೆ, ಎಲ್ಲರಿಗಿಂತ ಒಂದು ಜಾಸ್ತಿನೇ ಹಾಕ್ತಾರೆ ನನಗೆ ಊಟನ.
ಹ್ಞೂ.
ಊಟಕ್ಕೆ ಏನು ತೊಂದರೆ ಇಲ್ಲ. ಅವ್ರು ಯಾವಾಗ ಕಳಿಸ್ತಾರೆ ಹೋಗೋದ್ರಳಿ ಬಂದು ಕರ್ಕೊಂಡು ಹೋದ್ರೂ.
ಎಲ್ಲಿಗೆ ಹೋಗ್ತೀರಾ?
ಹಾಂ, ಏನು ಮಾಡ್ಲವ, ಎಲ್ಲೋದ್ರವ, ಇಲ್ಲೇನು ತೊಂದರೆ ಇಲ್ಲ, ಇಲ್ಲೇ ಸಾಯ್ತೀನಿ ಅಂತ ನನ್ನ ಮನಸ್ಸಲ್ಲಿದೆ.
ಎಲ್ಲಿಗೆ ಹೋಗ್ತೀರಾ? ಯಾರು ಕರ್ಕೊಂಡು ಹೋಗ್ತಾರೆ ನಿಮ್ಮನ್ನು? ಹಾಂ.
ನಾನು ಒಂದು ಇಲ್ಲೇ ಹೋಗ್ಬಿಡೋಣ ಅಂತ ಇದ್ದೀನಿ.
ಅಲ್ಲ, ದುಡಿಯೋದಾದ್ರೆ ಕಳಿಸ್ಬೋದು, ದುಡಿಯೋಕೆ ಆಗಲ್ವಲ್ಲ.
ದುಡಿಯೋಕೆ ಆಗಲ್ವಲ್ಲ.
ದುಡಿಯೋಕ್ಕಾಗಲ್ಲ, ದುಡಿಯೋಕ್ಕಾಗಲ್ಲ,
ಚೆನ್ನಾಗಿರೋರಿಗೆ ಊಟ ಕೊಡೋದು ಕಷ್ಟ.
ಹೌದು.
ಕೊಡಲ್ಲ, ನಿಜ, ಕರೆಕ್ಟ್, ನಿಜ.
ಮತ್ತೆ ಹೋದ್ರೆ ಮತ್ತೆ ರೋಡ್ಗೆ ಹೋಗ್ತಾರೆ, ಮತ್ತೆ ಇನ್ಯಾರೋ ಸ್ಟೇಷನಿಂದ ಇನ್ನೊಂದು ashrama ಕಳಿಸ್ತಾರೆ.
ಹ್ಞೂ, ಆಶ್ರಮ ಅಷ್ಟೇ.
ಇದೇ ಆಗೋದು,
ಇಲ್ಲೇ ಇರಿ.
ಅದು ಇಲ್ಲೇ ಇರ್ತೀನಿ.
ಬೇರೆ ಇನ್ನೇನು ಇಲ್ಲ
ಅಲ್ಲ,
ಅವ್ರ
ಆಪ್ಷನ್.
ಕರ್ಕೊಂಡು
ಪಾದನೇ ಎಲ್ಲೂ ಹೋಗಲ್ಲ, ಅವ್ರ ಪಾದ ಬಿಟ್ಟು ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ. ನಾನು ಚೆನ್ನಾಗಿ ನೋಡ್ಕೊತಾವ್ರು, ಯಾಕೆ ಹೋಗ್ಬೇಕು, ಯಾರು ನೋಡ್ಕೊಳ್ಳಲ್ಲ.
ಹ್ಞೂ.
ಸರಿ ಸರಿ ಇಲ್ಲ,
ಮಕ್ಕಳು ನೆನಪಾಗ್ತಾರಾ? ಮಕ್ಕಳು ಮಕ್ಕಳು
ನೆನಪಾಗುತ್ತೆ. ಏನಕ್ಕೆ ಪ್ರೇಂಜ ಇಲ್ಲಿ ಮಕ್ಕಳು ಏನಕ್ಕಪ್ಪ?
ಹಾಂ ಹಾಂ.
ಹಾಂ, ಆ ಕಡೆ ಕೇಳಿದ ಮಕ್ಕಳು ಏನಕ್ಕೆ ಅಂತ, ಆ ಕಡೆ ಕೇಳಿದ ಮಕ್ಕಳು ಏನಕ್ಕೂ ಇಲ್ಲ, ಸುಮ್ಮನೆ ಹೆಂಡತಿ ಮಾತು ಕೇಳೋದು, ಅವ್ರು ನೋಡ್ಕೋತಾರೆ ಅಷ್ಟೇ.
ನಮ್ಮ
ಅವರು ಇದ್ದಾಳೆ, ಹಾಂ,
ನಿಮ್ಮ ಹೆಂಡ್ತಿ ಇಲ್ವಾ? ಇದ್ದಾರೆ.
ಅವ್ರು ಅವ್ರು ಎಲ್ಲಿದ್ದಾರೆ?
ಅವ್ರೆಲ್ಲಿದ್ದಾರೆ?
ದೊಡ್ಡ ಮೇಲೆ ಇದ್ದಾಳೆ, ದೊಡ್ಡ ಮೇಲೆ ಮನೆ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾಳೆ ಪಾಪ.
ಹಾಂ, ಅವ್ರನ್ನ ನೋಡ್ಕೋತಾರೆ. ಓಕೆ.
ಹ್ಞೂ,
ಅಲ್ಲ, ಅವರಾದರೂ ಅಟ್ಲೀಸ್ಟ್ ನಿಮ್ಮನ್ನು ನೋಡಬೇಕು ಅಂತ ಅಂದ್ಕೊಂಡಿಲ್ವಾ ನಿಮ್ಮ ಹೆಂಡ್ತಿ?
ಗೊತ್ತಿಲ್ಲ.
ಬಂದಿಲ್ಲ.
ಬಂದಿಲ್ಲ, ಫೋನ್ ಇಲ್ಲಿ ಕೊಟ್ಬಿಟ್ಟಿಲ್ಲ, ಎಲ್ಲ ಹ್ಯಾಂಡ್ ಮಾಡ್ಬಿಟ್ಟಿಲ್ಲ ಏನು.
ಫೋನ್ಗೇನಿಲ್ಲ. ಓಕೆ, ಆಯಿತು.
ಹಾಂ, ಮನೆ ಇರ್ತೀನಿ ಇರ್ತೀನಮ್ಮ, ಖಂಡಿತ ಇರ್ತೀನಮ್ಮ.
ಇಲ್ಲೇ ಆರಾಮಾಗಿರಿ ಚೆನ್ನಾಗಿ, ನಿಮ್ಮ ಮಕ್ಕಳು ಬರೋವರೆಗೂ.
ತಾತ, ಇನ್ನೊಂದು, ಇವತ್ತಿನ ಕಾಲದಲ್ಲಿ ಗಂಡು ಮಕ್ಕಳು ಬೇಕು ಗಂಡು ಮಕ್ಕಳು ಬೇಕು ಅಂತೆಲ್ಲ ಬೇಡ್ಕೊಂಡು ಗಂಡು ಮಕ್ಕಳು ಪಡ್ಕೊಳ್ತಾರೆ.
ಹ್ಞೂ ಹೇಳಿ. ಹೌದು.
ಇವತ್ತು ಗಂಡು ಮಕ್ಕಳೆಲ್ಲ ಬೆಳೆಸಿ ಮೇಲೆ ಬಂದ್ಬಿಟ್ಟು ಇವತ್ತು ನಿಮ್ಮನ್ನ ಈ ರೀತಿ ಬಿಟ್ಟಾಗ ಈ ಇವತ್ತಿನ ಜನತೆಗೆ ಏನು ಹೇಳ್ತೀರಾ?
ಹ್ಞೂ, ಜನತೆ ಏನು ಹೇಳಿ, ಏನು ಹೇಳೋದು ಅಂದರೆ ನನಗೆ ಅರ್ಥ ಆಗ್ತಾ ಇಲ್ಲ.
ಮಕ್ಕಳು ಅಕ್ಕರೆ ಕೇಳಿದ ಮಕ್ಕಳು ಹುಟ್ಟೇನು ಫಲ ಅಂತ ಹೇಳ್ತಾಯಿದ್ರು. ಆ ಥರ ಪ್ರೀತಿದ ಮಕ್ಕಳು ಏನಕ್ಕೆ ಸರ್, ಏನಕ್ಕೂ ಬೇಡ. ನಾನು ಅವಾಗ ಅಷ್ಟು ಕಷ್ಟ ಬಿದ್ದು ಸಾಕಿದೆ, ಗಾರೆ ಕೆಲಸ ಮಾಡಿ ಸಾಕಿದೆ, ಅದು ಮಾಡಿದೆ, ಇದು ಮಾಡಿದೆ, ಕೂಲಿ ಮಾಡಿದೆ, ತಿರುಮಲಲ್ಲಿ ಕೆಲಸ ಮಾಡಿದೆ, ಎಲ್ಲ ಅಯ್ಯಪ್ಪ ಅಂತ ನಮಸ್ಕಾರ ಮಾಡ್ಕೊಂಡು ನೂರು ಇನ್ನೂರು ಸಾವಿರ ರೂಪಾಯಿ ಜೊ ದಿನ ಸಾವಿರ ರೂಪಾಯಿ ಜೋಳ ಹಾಕತ್ತಾ ಇದ್ದೆ. ಬಟ್ ನಮ್ಮ ಯಜಮಾನ್ರು ಅಂತ ಅಂತ ಏನೂ ಮೋಸ ಮಾಡಿರಲಿಲ್ಲ. ಹಾಂ, ಕ್ಯಾಪ್ಟನ್ ಹಂಗಲ್ಲ ಸರ್, ಕ್ಯಾಪ್ಟನ್ ಅಂತ ಹೇಳೋದು. ಮಿಲ್ಟ್ರಿ ಡ್ರೆಸ್ ಹಾಕತ್ತಾ ಇದ್ದೆ, ಫೋಟೋ ಐತೆ ಅಮ್ಮರ ಹತ್ರ. ಆಮೇಲೆ ಅವ್ರು ಹೇಳಿದ್ರು, ನಿನಗೆ ಇಷ್ಟು ಊಟ ಹಾಕೋದಕ್ಕೆ ನಿಮ್ಗೆ ತೊಂದರೆ ಇಲ್ಲ, ನಾಳೆ ಸೇರಿ ಹೆಚ್ಚು ಕಡಿಮೆ ಆದರೆ ಅಂತ ಅಂತ ಕೇಳ್ಬಿಟ್ಟು ನಮ್ಮ ಹೆಂಗಸ್ರನ್ನ, ನನ್ನ ದೊಡ್ಡ ಮಗನ ಎಲ್ಲ ಕರೆಸಿ ಅವ್ರ ಹತ್ರ ವೀಡಿಯೋ ಮಾಡ್ಕೊಂಡು ನಾಳೆ ಏನಾರ ಆದರೆ ನಾವು ನೋಡ್ಕೋತೀವಿ, ಕರ್ಕೊಂಡು ಹೋಗ್ತೀವಿ ಅನ್ನೋ ಉದ್ದೇಶ ಇದು ಮಾಡಿ ನನ್ನ ಈ ಥರ ಅಂದ್ರಲ್ಲ. ಅದಕ್ಕೆ ಯಾಕೆ ಸುಮ್ಮನೆ ಸಂಕಟ ಇವ್ರಿಗೆ ಅಂದ್ಬಿಟ್ಟು ನಮ್ಮ ಅಕ್ಕನ್ನ, ಸೊಸೆನ, ಮಗಳನ್ನ, ಅತ್ತ ತಂಗಿನ ಕರೆಸಿ ನಾನೇ ಅವಳು ಹಾಸನದಲ್ಲಿ ಕೆಲಸ ಮಾಡ್ತಾಯಿದ್ದೆ ಎಲ್ಲ ಸುಮಾರು ಹಾಸನದಲ್ಲಿ ಹುಡುಗಿ ಕರ್ಕೊಂಬಂದು ಇಲ್ಲಿ ನನಗೆ ಸೇರಿಸ್ಬಿಟ್ಟು ಹೋದ್ಲು ಪಾಪ.
ಬಟ್ ವಿತೌಟ್ ಯಾರನ್ನೂ ಕರ್ಕೊಳ್ಳಲ್ಲ ಮೇಡಮ್. ಸ್ಟೇಷನ್ ಲೆಟರ್ ಆದ್ರೆ.